ಈಗಂತೂ ದುಡ್ಡಿನ ದಂಧೆ ಎಲ್ಲಿಲ್ಲದೆ ನಡೀತಾ ಇದೆ. ಅದರಲ್ಲೂ ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಂತೂ ಏನ್ ಮುಟ್ಟಿದ್ರು ಕೂಡ ದುಡ್ಡೆ. ಎಸ್, ಬೆಂಗಳೂರಿನ ಮೆಜೆಸ್ಟಿಕ್ಕಿಗೆ ಲಕ್ಷಾಂತರ ಮಂದಿ ದಿನದಲ್ಲಿ ಹೋಗಿ ಬರ್ತಾ ಇರ್ತಾರೆ. ಅದರಲ್ಲೂ ಕೂಡ ಅಲ್ಲಿಯ ಶೌಚಾಲಯಗಳಿಗೆ ಹೋಗದವರೇ ಇಲ್ಲ ಅಲ್ವಾ? ಆದ್ರೆ ಅಲ್ಲಿ ನಡೀತಿರುವಂತಹ ಸ್ಟೋರಿ ನೋಡಿದ್ರೆ ನೀವೇ ಬೆಚ್ಚಿ ಬೀಳ್ತೀರಾ. ಶೌಚಾಲಯಗಳಿಗೆ ಹೋದ್ರೆ ಮೂತ್ರ ವಿಸರ್ಜನೆಗೆ ಕೊಡಬೇಕಾಗತ್ತೆ 10 ರೂಪಾಯಿಂದ 15 ರೂಪಾಯಿ. ಎಸ್, ಇದು ಮೆಜೆಸ್ಟಿಕ್ನಲ್ಲಿ ಕಂಡು ಬಂದಂತಹ ದೃಶ್ಯ. ನಾವೇನಾದ್ರೂ ದುಡ್ಡು ಕೊಡದೇ ಇದ್ರೆ ಹೊರಗೆ ಹೋಗಿ ಅಂತ ತಳ್ತಾರೆ ಇಲ್ಲಿಯ ಸಿಬ್ಬಂದಿಗಳು. ಇದ್ರ ಬಗ್ಗೆ ನಮ್ಮ RajNews ಸ್ಟೋರಿ ಮಾಡಿದ ಬೆನ್ನಲ್ಲೇ ಅಲ್ಲಿಯ ಮಾಲೀಕರು ಎಚ್ಚೆತ್ಕೊಂಡಿದ್ದಾರೆ. ಹಾಗಾದ್ರೆ ಅಲ್ಲಿಯ ಸಿಬ್ಬಂದಿಗಳು ಯಾವ ರೀತಿ ಮಾತನಾಡಿದ್ದಾರೆ, ಅದರ ಝಲಕ್ ಇಲ್ಲಿದೆ ನೋಡಿ.
ನಿಮಗೆ ಕನ್ನಡ ಬರುತ್ತಲ್ಲ ಸರ್?
ಕನ್ನಡ ಬರುತ್ತೆ.
ಆ ಬೋರ್ಡ್ ಒಂದ್ಸಲ ಓದ್ತೀರಾ?
ಅದು ಫ್ರೀ, ಯೂರಿನ್ ಫ್ರೀ ಮಾ ಬಾತ್ರೂಮ್ ಹೋದ್ರೆ.
ಹೇಳಲಿಲ್ಲ ನನ್ಗೆ. ಟೋಟಲ್ 8 ರೂಪಾಯಿ, ಟೋಟಲ್ 8 ರೂಪಾಯಿ ಅಂದಿದ್ದೀರಾ.
ನೀವು ಹೇಳ್ಬೇಕು ತಾನೆ, ಯೂರಿನ್ ಆದರೆ ಕಳಿಸ್ತೀವಿ ಫ್ರೀ.
ವಿಡಿಯೋ ತೋರಿಸ್ಲಾ ನಾನು?
ಇಲ್ಲ ಮೇಡಮ್.
4 ರೂಪಾಯಿ 4 ರೂಪಾಯಿ ಸರ್. ಎಲ್ಲರಿಗೂ ಇದೇ ಚಾರ್ಜ್ ಮಾಡ್ತಾರಾ?
ಯಾರು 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 ನಿಮ್ಗೆ ಮೇನ್ ಯಾರು ಬರ್ತಾರೆ?
ಮೇಡಮ್
ಇನ್ಚಾರ್ಜ್ ಯಾರಿದ್ದಾರೆ?
ಅವ್ರು ಬೇರೆ ಮೇಡಮ್, ಆಫೀಸದಲ್ಲಿ.
ಕೂಲಿಮಾ ಕೂಲಿಯವರು.
ಫೋನ್ ಮಾಡಿ ಕಟ್ಸಿ. 8 ರೂಪಾಯಿ ಏನ ಕಟ್ಟಬೇಕು?
8 ರೂಪಾಯಿ ನಾವೇನಕ್ಕೆ 5-5 ರೂಪಾಯಿ ತೊಗೊಳ್ಳೋದು ಮೇಡಮ್.
ಅಲ್ಲಿ ಬೋರ್ಡ್ ಹಾಕಿದಾರಲ್ಲ ಉಚಿತ ಅಂತ.
ಫ್ರೀನೇ ಕಳಿಸೋ, ನಾವು ಯೂರಿನ್ ತೊಗೊಳೋದಿಲ್ಲ, ಬಾತ್ರೂಮ್ ಹೋದ್ರೆ ತೊಗೊಳ್ತೀವಿ.
ನಾನು ಅದು ತೋರಿಸ್ಲಾ ನಿಮಗೆ? ವಿಡಿಯೋ ತೋರಿಸ್ಲಾ?
ಎಲ್ಲರಿಗೂ ಚಾರ್ಜ್ ಮಾಡ್ತೀರಾ ಹಂಗಾದ್ರೆ?
ಇದಮ್ಮ.
ಇಲ್ಲ ಮೇಡಮ್,
ಎಲ್ರಿಗೂ ಚಾರ್ಜ್ ಮಾಡ್ತಾ ಇದ್ದೀರಾ. 8 ರೂಪಾಯಿ ಏನ ಕೇಳಿದ್ರಿ ಮತ್ತೆ?
ಚಾರ್ಜ್ ಯಾರು ಮಾಡಲ್ಲ ಮೇಡಮ್.
ಮತ್ತೇನ ಏನ್ ಮೇಡಮ್ ಕೇಳಿಲ್ವ? 8 ರೂಪಾಯಿ ಕೇಳಿದ್ರೋ ಇಲ್ವೋ?
ಅವರು ಇಬ್ಬರಿಬ್ಬರನ್ನೇ ಕೇಳಿದಾರಮ್ಮ.
ನಾನು ಒಬ್ಳೆ ತಾನೇ ಬಂದಿದ್ದು.
ಒಬ್ರು 5 ರೂಪಾಯಿಮಾ.
8 ರೂಪಾಯಿ ಯಾಕೆ ಕೇಳಿದ್ರಿ?
ಯಾರು?
8 ರೂಪಾಯಿ ಅಲ್ಲ,
ಈ ಎರಡಾದ್ರೆ 10 ರೂಪಾಯಿ,
8 ರೂಪಾಯಿ 2 ರೂಪಾಯಿ. ಹಾಂ, ಏಮ್ಮ?
ಇಬ್ಬರು ಹೋದ್ರೆ 10 ರೂಪಾಯಿ ಮೇಡಮ್.
ಹಾಂ, ಇಬ್ಬರು 10 ರೂಪಾಯಿಮಾ.
ಇಬ್ರು ಆದ್ರೆ 10 ರೂಪಾಯಿ. ಮೂತ್ರ ವಿಸರ್ಜನೆ ಉಚಿತ.
ಉಚಿತ
ಸಾರು. ಹಾಂ, నువ్వు ಹೋಯ್ತಿಮ್ಮ.
ಮೂತ್ರ ವಿಸರ್ಜನೆ ಉಚಿತ ಅಲ್ವಾ?
ಉಚಿತ ಮೇಡಮ್, ಎಲ್ಲ ಕಡೆ ಉಚಿತನೇ,
ಹಾ, ಮತ್ತೆ ಏನಾದ್ರೂ
చెప్పినారు ಮೇಡಮ್.
ಎಲ್ಲ ಫ್ರೀನೇ ಕಳಿಸ್ತೀವಿ.
ನೀವು ಟಾಯ್ಲೆಟ್ಗೆ ಹೋದ್ರೆ 5 ರೂಪಾಯಿ, 8 ರೂಪಾಯಿ ಯಾಕೆ ಕಟ್ಬೇಕು? ದಿನಕ್ಕೆ ಎಷ್ಟು ಮಾಡ್ತೀರಾ ಈ ತರ?
ನೋಡಿದ್ರಲ್ಲ, ಇದು ಮೆಜೆಸ್ಟಿಕ್ ಅಲ್ಲಿ ನಡೀತಿರುವಂತಹ ಕರ್ಮಕಾಂಡ. ಉಚಿತವಾಗಿ ಮೂತ್ರ ವಿಸರ್ಜನೆ ಮಾಡೋಕೆ ಅವಕಾಶ ಇದ್ರೂ ಕೂಡ 10ರಿಂದ 15 ರೂಪಾಯಿ ಡಿಮ್ಯಾಂಡ್ ಮಾಡ್ತಾರೆ. ಅದ್ರಲ್ಲಂತೂ ಬೆಂಗಳೂರಿನವರು ಅಲ್ಲ ಬೇರೆ ಕಡೆಯವರು ಅಂತ ಗೊತ್ತಾದ್ರೆ 20ರಿಂದ 25 ರೂಪಾಯಿ ಕೂಡ ಕೇಳ್ಕೊಳ್ಳುವಂತಹ ಜನ ಇವರು. ಏನೇ ಆಗ್ಲಿ, ಒಂದ್ ಕಡೆಯಿಂದ ಮತ್ತೊಂದು ಕಡೆಗೆ ಬಂದು ಅಥವಾ ಬೆಂಗಳೂರಲ್ಲೇ ಇರೋರು ಈ ಒಂದು ಮೆಜೆಸ್ಟಿಕ್ನ ಶೌಚಾಲಯಗಳಿಗೆ ಹೋದ್ರೆ ಇಲ್ಲಿಯ ಕರ್ಮಕಾಂಡ ನಿಮ್ಮ ಕಣ್ ಮುಂದೆ ಬರುತ್ತೆ. ಎಸ್, ಈ ಸ್ಟೋರಿ ಮಾಡ್ತಿದ್ದಂತೆ ಎಚ್ಚೆತ್ತ ಟೆಂಡರ್ ಮಾಲೀಕರು ಈ ಸಮಸ್ಯೆಗಳನ್ನ ಬಗೆಹರಿಸಿ ಮತ್ತೆ ಈ ರೀತಿ ಪರಿಸ್ಥಿತಿ ಆಗದಂತೆ ನೋಡ್ಕೊಳ್ತೀವಿ ಅಂತ ರಾಜ್ ನ್ಯೂಸ್ಗೆ ಕಳಕಳಿಯಾಗಿ ಬೇಡ್ಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ ನೀವೇ ನೋಡಿ.
ಇಲ್ಲ, ನಾವೀಗ ಒಂದು 3 ಗಂಟೆಗೆ ಎಲ್ಲ ವರ್ಕರ್ಸ್ನೆಲ್ಲರನ್ನೂ ಬರೋಕ್ಕೆ ಹೇಳಿದ್ದೀವಿ ಮೇಡಮ್. ನೈಟ್ ಶಿಫ್ಟ್ ಮಾಡ್ಕೊಂಡಿರೋ ಹೋಗಿರೋರ್ನೆಲ್ಲರೂ ನಾನು ಬರೋಕ್ಕೆ ಹೇಳಿದ್ದೀನಿ. ಎಲ್ಲರನ್ನೂ ಕರೆದು ಒಂದು ಮೀಟ್ ಮಾಡಿ ಎಲ್ಲ ಒಂದು ರೂಲ್ಸ್ ಏನಿದೆಯೋ ಅದನ್ನು ಫಾಲೋ ಮಾಡೋಕ್ಕೆ ಹೇಳ್ತೀವಿ ನಾವು.
ಸರ್, ಡಿಮ್ಯಾಂಡ್ ಮಾಡ್ತಾರೆ. ಇದ್ರ ಹಿಂದೆ ಏನಾದ್ರು ಕೈವಾಡ ಇದೆಯಾ?
ಇಲ್ಲ, ಕೈವಾಡ ಅಂತ ಏನಿಲ್ಲ ಮೇಡಮ್. ಈಗ ಏನಂದ್ರೆ ಬೇರೆ ಸರ್ಕಾರದಿಂದ ಏನು ಇದರಲ್ಲಿ ಸಂಬಳ ಆ ಥರ ಪೇಮೆಂಟ್ ಕೊಡೋ ಥರ ಏನೂ ಇಲ್ಲ. ಇಲ್ಲಿ ಶೌಚಾಲಯದಲ್ಲಿ ಏನು ಬರುತ್ತೋ ಅದರಿಂದಾನೇ ಆಲ್ಮೋಸ್ಟ್ ಒಂದು ಶೌಚಾಲಯದಲ್ಲಿ ಕ್ಲೀನ್ ಮಾಡೋ 36 ಜನ, ಪ್ಲಸ್ಸು ಕಸ ಗುಡಿಸೋರು ಇರಲಿ ಅವರೊಂದು 30 ಜನ ಇದ್ದಾರೆ. ಅವ್ರಿಗೆಲ್ಲ ಸ್ಯಾಲ್ರಿ, ESI, PF, plus ಅವ್ರಿಗೆ ಹೆಲ್ತ್ಗೆ ಏನಾರು ಆದರೆ ಇನ್ಶೂರೆನ್ಸಿಂದ ಹಿಡಿದು ಎಲ್ಲ ಇದರಿಂದನೇ ನಡೆಯೋದು. ಇದ್ರ ಮುಖಾಂತರನೇ ನಡೆಸಬೇಕು. ಪ್ಲಸ್ ಸಂಸ್ಥೆಗಂತೂ ಟೆಂಡರ್ ತೊಗೊಂಡಾಗ ಇಷ್ಟು ಅಂತ ಇರುತ್ತೆ, ಅದನ್ನೆಲ್ಲ ಮೇಂಟೈನ್ ಮಾಡ್ಬೇಕು ನಾವು. ಪ್ಲಸ್ಸು ಅಲ್ಲಿ ಶೌಚಾಲಯ ಕ್ಲೀನಿಂಗ್ ಮೆಟೀರಿಯಲಿಂದ ಹಿಡಿದು ಬಸ್ ಸ್ಟ್ಯಾಂಡ್ ಕ್ಲೀನಿಂಗ್ ಮೆಟೀರಿಯಲಿಂದ ಹಿಡಿದು ಯಾರು ಟೆಂಡರ್ ತೊಗೊಂಡಿದ್ದಾರೆ ಅವರೇ ನಡೆಸ್ಬೇಕು.
ಹ್ಮ್ ಹ್ಮ್ ಓಕೆ
ಅದರಿಂದ ಇವರು ಒಂದು ಸ್ವಲ್ಪ ತೊಂದರೆ ಆಗ್ಬೋದು. ಈಗ ನಾವು ಅದನ್ನು ಕ್ರಮ ತೊಗೊತೀವಿ ಮೇಡಮ್, ಯಾರಿದ್ದಾರೆ.
ಸರ್, ಈಗ ಇನ್ನೊಂದು ಮುಖ್ಯವಾಗಿ ಯೂರಿನಿಗೆ ಯಾವುದೇ ರೀತಿ ದುಡ್ಡು ತಗೊಳಂಗಿಲ್ಲ ಅಂತ ದೊಡ್ಡದಾಗೆ ಬೋರ್ಡ್ ಹಾಕಿದೀರಾ.
ಹಾಂ ಹಾಂ ಹೌದು.
ಸಾರ್ವಜನಿಕರು ಕೇಳಿದ್ರೆ ಇಲ್ಲ ದುಡ್ಡು ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಾರೆ.
ಇಲ್ಲ ಇಲ್ಲ, ಅದೇ ಅದು ಈಗ ಯಾರು ಆ ಥರ ಮಾಡಿದ್ದಾರೆ ಅವ್ರು ನಾವು ಆ್ಯಕ್ಷನ್ ತೊಗೊತೀವಿ.
ಆದ್ರೆ ಯೂರಿನಿಗೆ ಯಾವುದೇ ರೀತಿ ದುಡ್ಡಿಲ್ಲ ನಿಮ್ ಪ್ರಕಾರ?
ಇಲ್ಲ, ಅದೇ ಕೆಲವು ಜನ ಕೊಟ್ಟೋಗೋರು ಇದ್ದಾರೆ, ನಾವು ಅದನ್ನು ಮಾತಾಡಿ ನಾನು ಇವತ್ತು ಎಲ್ಲ ಇದು ಮಾಡ್ತೀನಿ, ಆ್ಯಕ್ಷನ್ ತೊಗೊತೀವಿ. ಯಾರು ತೊಂದರೆ ಮಾಡಿದ್ದಾರೆ ಅವ್ರು ಆ್ಯಕ್ಷನ್ ತೊಗೊತೀವಿ.
ನೋಡಿದ್ರಲ್ಲ, ಇದೆಲ್ಲ ಮೆಜೆಸ್ಟಿಕ್ನ ಕರ್ಮಕಾಂಡ. ಎನಿವೆ, ನೀವೇನಾದ್ರೂ ಮೆಜೆಸ್ಟಿಕ್ನತ್ತ ಹೆಜ್ಜೆ ಹಾಕ್ತಾ ಇದ್ರೆ ಅಥವಾ ಮೆಜೆಸ್ಟಿಕ್ನ ಶೌಚಾಲಯಗಳಿಗೆ ನೀವೇನಾದ್ರೂ ಭೇಟಿ ಕೊಟ್ರೆ ನಿಜವಾಗ್ಲೂ ಅಲ್ಲಿಯ ಬೋರ್ಡನ್ನ ಅಬ್ಸರ್ವ್ ಮಾಡಿ. ಆ ಬೋರ್ಡ್ ಬಳಿಕ ನೀವೇನಕ್ಕೆ ಹೋಗ್ತಾ ಇದ್ದೀರಾ ಅಷ್ಟು ದುಡ್ಡನ್ನ ಕೊಟ್ಟು ಅಂದ್ರೆ ಮೂತ್ರ ವಿಸರ್ಜನೆ ಫ್ರೀ ಇದೆ, ಅದರ ಜೊತೆಗೆ ಮಲ ವಿಸರ್ಜನೆ ಕೂಡ 5 ರೂಪಾಯಿಯನ್ನ ಕಟ್ಟಬೇಕಾಗತ್ತೆ. ನಿಮ್ಗೇನಾದ್ರೂ ಇನ್ ಮುಂದೆ ಜಾಸ್ತಿ ದುಡ್ಡನ್ನ ಬೇಡಿಕೆ ಇಟ್ಟಿದ್ದಲ್ಲಿ ನೀವು ಕೂಡ ಅಲ್ಲೇ ಜೋರ್ ಮಾಡಿ, ಯಾಕೆ ತೆಗೆದುಕೊಳ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿ. ಆದಷ್ಟು ಎಚ್ಚರಿಕೆ ವಹಿಸಿ ಎಂಬುದೇ RajNews ಆಶಯ. ಕ್ಯಾಮರಾ ಪರ್ಸನ್ ಪ್ರಜ್ವಲ್ ಜೊತೆ ವರ್ಷಿತಾ ತಾಕೇರಿ, RajNews, ಬೆಂಗಳೂರು.